ಗ್ರಂಥಾಂತರಂಗದಲ್ಲಿ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ ಒಂದು, ಶ್ರೀರಾಮಾಯಣ ಪಾತ್ರ ಪ್ರಪಂಚ ಹನ್ನೊಂದನೆಯ ಅಧ್ಯಾಯ, ಶ್ರೀರಾಮಚಂದ್ರನ ಪಾತ್ರದ ಪರಿಚಯದ ಮೂರನೆಯ ಅಧ್ಯಾಯದಲ್ಲಿ ಮುಂದುವರೆದ ಏಳನೆಯ ಭಾಗ. ಒಮ್ಮೆ ಇಷ್ಟವಿಲ್ಲದೆ ಪ್ರಿಯ ಸೀತೆಯನ್ನು ಅಗ್ನಿ ಪರೀಕ್ಷೆಗೆ ಗುರಿ ಮಾಡಿಯೂ ಅವಳಿಗೂ ತನಗೂ ವೃಥಾಪವಾದ ತಪ್ಪಲಿಲ್ಲವೆಂಬ ಪರಮ ನಿರಾಸೆಯ ಮೂಲದ ಚಿಂತೆ ಸುಡಲಾರಂಭಿಸಿತ್ತು. ಮತ್ತೆ ಅವಳಿಗೆ ಹೇಗೆ ಮನಸ್ಸನ್ನು ನೋಯಿಸುವುದು? ತನ್ನ ನೋವಿಗಂತೂ ಪರಿಹಾರವೇ ಇಲ್ಲ. ತಾನೀಗ ದೇಹ ಬಿಡುವಂತೆಯೂ ಇಲ್ಲ. ಅದು ಅವಿವೇಕಿಯ ಮಾರ್ಗ. ಲೋಕಕ್ಕೆ ಕರ್ತವ್ಯವನ್ನೂ ಮರ್ಯಾದೆಯನ್ನೂ ತೋರಿಸಬೇಕಾದ ಪುರುಷೋತ್ತಮ ಇಲ್ಲಿ ಹೇಗೆ ನಡೆಯಬೇಕು? ಪೌರಾಪವಾದ ಸುಮಾನ್ ಕಥಾ ಜನಪದಸ್ಯ ಚ ವರ್ತತೆ ಮಯಿ ಭೀಭೀತ್ಸ ಸಾಮೇ ಮರ್ಮಾಣಿ ಕೃಂತತಿ. ಉತ್ತರಕಾಂಡದ ನಲವತ್ತೈದನೇ ಶ್ಲೋಕ. ತಮ್ಮಂದಿರೇ, ನಾಗರಿಕರ ಹಳ್ಳಿಗರ ಅಪವಾದ ಬಹಳವಾಗಿದೆ, ಭಯಂಕರವಾಗಿದೆ. ನನ್ನ ಮರ್ಮಸ್ಥಾನವನ್ನು ಅದು ಚುಚ್ಚಿಕೊಳ್ಳುತ್ತಿದೆ ಎನ್ನುತ್ತಾನೆ. ಅಗ್ನಿ ಪ್ರವೇಶದ ಸಂದರ್ಭವನ್ನು ನೆನೆಯುತ್ತಾನೆ. ಸೀತೆಯ ಪರಿಶುದ್ಧಿಯನ್ನು ದೇವತೆಗಳೆಲ್ಲ ಬಲ್ಲವರಾದರೂ ಮೂಢ ಜನರನ್ನು ಒಲಿಸುವುದೆಂತು ಎಂದು ಹಲಬುತ್ತಾನೆ. ನಿಷ್ಪಾಪಳಾದ ಸೀತೆಯ ಚಾರಿತ್ರ ತಮಗೆಲ್ಲ ಗೊತ್ತಿದ್ದರೂ ಈಗ ಕುಲಕ್ಕೆ ಸಲ್ಲದ ಕಳಂಕವನ್ನು ಜನ ಕಲ್ಪಿಸಿ ಆ ಕೀರ್ತಿಯನ್ನು ಕೆಡಿಸುತ್ತಿದ್ದಾರೆ. ಆದ್ದರಿಂದ ಒಬ್ಬನ ಸಲುವಾಗಿ ಕುಲಕೀರ್ತಿ ಕಳೆಯುವುದು ಬೇಡವೆಂದು ನಿಶ್ಚಯಿಸಿ ತಾನೂ ಸೀತೆಯೂ ಅಂದಿನಿಂದ ಅಗಲಿರಲು ಸಂಕಲ್ಪಿಸುತ್ತಾನೆ. ಸೀತೆ ಕೊಂಚಕಾಲ ವಾಶ್ ವಾಲ್ಮೀಕಿಯ ಆಶ್ರಮದಲ್ಲಿ ತಂಗಿರಲೆಂದೂ ಅದರ ಸಮೀಪದಲ್ಲಿ ಏಕಾಂತ ಪ್ರದೇಶದಲ್ಲಿ ಲಕ್ಷ್ಮಣ ಅವಳನ್ನು ಬಿಟ್ಟು ಬರಬೇಕೆಂದೂ ಅಪ್ಪಣೆ ಮಾಡುತ್ತಾನೆ. ಶ್ವಸ್ತಂ ಪ್ರಭಾತೆ ಸೌಮಿತ್ರಿ ಸುಮಂತ್ರಾಧಿಷ್ಠಿತಂ ರಥಂ ಆರುಹ್ಯ ಸೀತಾಂ ಆರೋಪ್ಯ ವಿಷಯಾಂತೆ ಸಮುತ್ಸೃಜ ಗಂಗಾಯಾಸ್ತು ಪರೇ ಪಾರೆ ವಾಲ್ಮೀಕೇಸ್ತು ಮಹಾತ್ಮನಃ ಆಶ್ರಮೋ ದಿವ್ಯಸಂಕಾಶಃ ತಮಸಾ ತೀರಮಾಶ್ರಿತಃ ತತ್ರೈನಾಂ ವಿಜನೇ ದೇಶೇ ವಿಸೃಜ ರಘುನಂದನ ಶೀಘ್ರಮಾಗಚ್ಚ ಭದ್ರತೆ ಕುರುಷ್ವ ವಚನಂ ಮಮ. ಉತ್ತರಕಾಂಡದ ನಲವತ್ತೈದನೇ ಸರ್ಗ ಹದಿನಾರರಿಂದ ಹದಿನೆಂಟನೇ ಶ್ಲೋಕಗಳು ಎಂದು ಹೇಳಿ ಯಾವ ತಮ್ಮನೂ ಇದನ್ನು ಪ್ರಶ್ನಿಸತಕ್ಕದ್ದಲ್ಲವೆಂದು ಶಪಥ ಆಣೆ ಇಡುತ್ತಾನೆ. ಇದರಲ್ಲಿ ಅವಿವೇಕವೇನು? ಪರಿತ್ಯಾಗವೇ? ಆ ಶಬ್ದವೇ ಪರ್ ಈ ಪ್ರಕರಣದಲ್ಲಿಲ್ಲ. ಎಲ್ಲೋ ಗೊಂಡಾರಣ್ಯದಲ್ಲಿ ಸೀತೆಯನ್ನು ಕಾಡುಪಾಲಿಗೆ ಬಿಟ್ಟು ಬರುವಂತೆ ಹೇಳಿದ್ದರೆ ಅದು ಬರ್ಬರತೆ ಆಗುತ್ತಿತ್ತು. ಹಾಗೆ ಬರೆದವನು ನಮ್ಮ ಕನ್ನಡದ ಲಕ್ಷ್ಮೀಶ.
ಮೂಲ ಕಥೆಯನ್ನು ಕನ್ನಡದ ಕವಿಗಳು ಅಲ್ಲಲ್ಲಿ ತಿರುಚಿ ಬರೆದಿರುವುದರಿಂದಲೇ ಇಂದಿನ ಕನ್ನಡಿಗರಿಗೆ ದಾರಿ ತಪ್ಪುವ ಕಲ್ಪನೆಗಳುಂಟಾಗಿ ಮಹಾಪುರುಷರನ್ನು ದೂಷಿಸುವ ದೌರ್ಭಾಗ್ಯವಾಗಿದೆ ಎಂದು ವಿಧಿಯಿಲ್ಲದೆ ಬರೆಯಬೇಕಾಗಿದೆ. ರಾಮನನ್ನು ಅಪರಾಧಿಯನ್ನಾಗಿಸಿ ಸ್ವಬುದ್ಧಿಯಿಲ್ಲದ ಚಲಚಿತ್ರದ ಅಂಜುಬುರುಕ ದೊರೆಯು ಅಪರಾಧಿಯನ್ನು ಮಟ್ಟಕ್ಕೆ ಇಳಿಸಿ ಜನರು ಎತ್ತ ಆಡಿದರೆ ಅತ್ತೆ ಕುಣಿಯುವಂತೆ ಚಿತ್ರಿಸಿ ಸೀತೆಯನ್ನು ಅನಾಥೆಯನ್ನಾಗಿಸಿ ಲಕ್ಷ್ಮಣನನ್ನು ನಿಸ್ಸಹಾಯಕನನ್ನಾಗಿಸಿ ಬರೆದರೆ ಕನ್ನಡಿಗರು ಅಳದೆ ಏನು ಮಾಡಿಯಾರು? ಓದುಗರ ಕೋಪ ರಾಮನ ಮೇಲೆ ಬಂದೇ ಬರುವುದು ಅನಿವಾರ್ಯವಲ್ಲವೇ? ಒಬ್ಬ ಅಗಸನ ಮಾತಿಗೆ ಇಷ್ಟೆಲ್ಲ ಅವಾಂತರ ಮಾಡಿಬಿಟ್ಟ ಎಂಬುದು ಮೂಲಾಧಾರವಿಲ್ಲದ ಕಲ್ಪನೆ. ಜೈಮಿನಿಯ ಅಶ್ವಮೇಧದಲ್ಲಿ ಅದು ಹೇಗೆ ಹೊಕ್ಕಿತೋ ಅದೂ ಹಾಗಿರಲಿ. ಮೂಲ ಕಥೆಯಲ್ಲಿ ಹಾಗಿಲ್ಲ. ಶ್ರೀರಾಮ ಸೀತೆಯನ್ನು ವಾಲ್ಮೀಕಿಯ ಆಶ್ರಮದಲ್ಲಿ ಬಿಟ್ಟುವರಂತೆ ಹೇಳಿದುದರಲ್ಲಿ ಏನೂ ತಪ್ಪಿಲ್ಲ. ಗಂಡ ಹೆಂಡಿರು ತಮ್ಮ ಸುಖ ತ್ಯಾಗ ಮಾಡಿ ಅಗಲಿರಲು ನಿಶ್ಚಯಿಸಿದ್ದು ಅದ್ಭುತ. ಸೀತೆಗೆ ಮುಂಚಿತವಾಗಿಯೇ ರಾಮ ಇದನ್ನು ತಿಳಿಸಲಿಲ್ಲ. ಹೌದು, ತಿಳಿಸಿದ್ದರೆ ಅರಮನೆಯಲ್ಲಿಯೇ ಸಾಯುತ್ತಿದ್ದಳು. ರಾಮನ ಇಂಗಿತವನ್ನು ಆಶ್ರಯವನ್ನು ಅವಳೆಂದೂ ಪ್ರಶ್ನಿಸಿದವಳಲ್ಲ, ಪ್ರತಿಭಟಿಸಿದವಳೂ ಅಲ್ಲ. ಅವಳು ಬಯಸಿದ್ದೂ ಋಷ್ಯಾಶ್ರಮವಾಸ, ಇಲ್ಲಿ ಪ್ರಾಪ್ತವಾದುದೂ ಅದೇ. ಅದು ರಾಮನೊಡನೆ ಆಗದುದು ಮಾತ್ರ ದುಃಖದಾಯಕವಾದುದೇ. ಅದು ಲೋಕಾಪವಾದದ ಮೂಲಕ ಆದುದು ಪರಮ ವೇದನೆಯನ್ನಿತ್ತಿತ್ತು. ವಾಲ್ಮೀಕಿಯ ಆಶ್ರಮದಲ್ಲಿ ಇಳಿಯುವವರೆಗೆ ಅವಳಿಗೆ ಇದರ ಸುಳಿವೇ ಇರದೆ ಪರಮ ಸಂತೋಷವಾಗಿಯೇ ಬಟ್ಟೆ ಬರೆ ಭೂಷಣಗಳನ್ನು ಹೊತ್ತೊಯ್ದು ದಿಢೀರನೆ ಕೊನೆಗೆ ಆಘಾತಕರವಾದ ಸುದ್ದಿ ತಿಳಿದುದು ಮಾತ್ರ ಓದುಗರಿಗೆ ಖಂಡಿತ ಹೃದಯ ವಿದ್ರಾವಕವಾದುದೇ. ಅದಕ್ಕೆ ಯಾರನ್ನು ದೂರಬೇಕು? ಸೀತಾರಾಮರು ಮಾತಾಡಿಕೊಂಡೇ ಅಗಲಿದ್ದರೆ ಜನ ಮತ್ತೆ ಗುಸುಗುಸು ಮಾತಿನಲ್ಲಿ ಇದೆಲ್ಲ ನಾಟಕ, ರಾತ್ರಿ ಗುಟ್ಟಾಗಿ ರಾಮ ಅಲ್ಲಿಗೆ ಹೋಗಿ ಬರುತ್ತಾನೆ ಎನ್ನುತ್ತಿದ್ದರೇನು? ಆದ್ದರಿಂದ ತನ್ನವಳೆಂಬ ಸ್ವಾತಂತ್ರ್ಯದಿಂದ ತನಗಾದ ನೋವನ್ನು ಅವಳೂ ಹಂಚಿಕೊಳ್ಳುವುದು ತಪ್ಪಲ್ಲವೆಂದು ಭಾವಿಸಿ ರಾಮ ಹಾಗೆ ಮಾಡಿದ. ಇಲ್ಲಿ ದೂರುವುದು ಯಾರನ್ನಾದರೂ ಇದ್ದರೆ ಮುಠ್ಠಾಳ ಪ್ರಜೆಗಳನ್ನೇ ಮಾತ್ರ. ಅದು ಮಾಡದೆ ಬೇರಾರನ್ನೋ ದೂರಿದರೂ ಅದು ಕುರುಡು ಆರೋಪವೇ ಮಾತ್ರವೇ ಆಗುತ್ತದೆ. ಮುಂದಿನ ಪೀಳಿಗೆಯ ಕಥೆಯಲ್ಲಿ ಸೀತೆಗೆ ಲಕ್ಷ್ಮಣನ ಮೇಲೆ ಕಾಮವಿತ್ತು ಎಂದು ಆರೋಪಿಸುವ ಒಂದು ರಾವಣ ಪಕ್ಷವೂ ಹುಟ್ಟಿಕೊಂಡಿದೆ. ಇದು ಕನ್ನಡದ ಜನತೆಯ ಕೆಲವರ ಕಾಣಿಕೆಯೇ.
ತಾನಿನ್ನು ರಾಮನನ್ನು ಕಾಣಲಾಗದು, ಸೇರಲಾಗದು ಎಂದರಿಯದ ಸೀತೆ ಸಂತೋಷವಾಗಿಯೇ ರಥದಲ್ಲಿ ಕುಳಿತು ಗಂಗಾ ತೀರ ಸೇರುತ್ತಾಳೆ. ಲಕ್ಷ್ಮಣ ಕಾವಲಾಗಿ ಬಂದಿದ್ದಾನೆ. ರಥ ನಡೆಸುವ ಸುಮಂತ್ರನೂ ಅಲ್ಲಿದ್ದಾನೆ. ಒಂದು ದಿನದ ಮಟ್ಟಿಗಾದರೂ ಮತ್ತೆ ತಪೋವನಕ್ಕೆ ಶಾಂತ ಋಷ್ಯಾಶ್ರಮ ವಾಟಿಕೆಗೆ ಬಂದುದಕ್ಕೆ ಸೀತೆಗೆ ಹಿಗ್ಗು. ತನ್ನ ಗಂಡ ತಾನು ಗರ್ಭಿಣಿಯಾದಾಗ ಈ ಬಯಕೆಯನ್ನು ನಡೆಸಿಕೊಟ್ಟನೆಂಬ ತೃಪ್ತಿ. ಲಕ್ಷ್ಮಣ ಕಣ್ಣೀರಿಡುವುದು ಅವಳಿಗೆ ಒಗಟಾಗಿ, ಇದೇನು ನಾನು ಸಂತೋಷದಿಂದಿರುವಾಗ ಅಳುವೆ ಎಂದು ಮುಗ್ಧೆಯಾಗಿ ಕೇಳುತ್ತಿದ್ದಾಳೆ. ಅಪಾರ್ಥಕ್ಕೆಡೆಯಲ್ಲಿ ನಿತ್ಯ ರಾಮನೊಡನಿರುತ್ತಾ ಈಗ ಅವನನ್ನು ಬಿಟ್ಟು ಬಂದುದಕ್ಕೆ ಈಗ ಶೋಕವೇ ಎಂದು ಕೇಳುತ್ತಾಳೆ. ಮರುದಿನವೇ ಊರಿಗೆ ಹೊರಡೋಣ ಎಂದು ಸಂತೈಸುತ್ತಾಳೆ. ತಾಯಿ, ನಾನು ಮಾಡಬೇಕಾಗಿರುವುದು ಲೋಕ ನಿಂದಿಸುವ ಕೆಲಸ. ನಿಮ್ಮನ್ನಿಲ್ಲಿ ಬಿಟ್ಟು ಹೋಗಬೇಕಾದದ್ದು, ಅದಕ್ಕಿಂತ ಮರಣವೇ ನನಗೆ ವಾಸಿ. ಆದರೆ ಅದು ಬರುತ್ತಿಲ್ಲ ಎಂದು ಲಕ್ಷ್ಮಣ ಅಳುತ್ತಾ. ಸೀತೆಗೆ ಹಿಂದೆ ಮುಂದೇನೂ ತಿಳಿಯದೆ ದೊರೆಗೆ ಕ್ಷೇಮವಷ್ಟೇ, ಪೂರ್ತಿ ಕಥೆ ಹೇಳು ಎಂದು ಕೇಳುತ್ತಾಳೆ. ಲಕ್ಷ್ಮಣ ಕ್ರಮವಾಗಿ ಹೇಳುತ್ತಾನೆ, ಲೋಕನಿಂದೆಯು ಬಲವಾಗಿದೆ ತಾಯಿ, ನೀನೇನೋ ನಿರ್ದೋಷಿ. ರಾಮ ಇಕ್ಕಟ್ಟಿನಲ್ಲಿ ಸಿಲುಕಿದ್ದಾನೆ. ಬೇರೆ ದಾರಿ ಕಾಣದೆ ಈ ಆಶ್ರಮದಲ್ಲಿ ನಿಮ್ಮನ್ನು ಬಿಟ್ಟು ಬರುವಂತೆ ಆಜ್ಞೆ ಮಾಡಿದ್ದಾನೆ. ಈ ವಾಲ್ಮೀಕಿ ಮುನಿಯು ಸುಖ ಪರಮಕೋ ವಿಪ್ರೋ ವಾಲ್ಮೀಕಿ ಸುಮಹಾಯಶಃ ಪಾದಛಾಯಮುಪಾಗಮ್ಯ ಸುಖಮಸ್ಯ ಮಹಾತ್ಮನಃ ಉಪವಾಸ ಪರೈಕಾಗ್ರ ವಸತ್ವಂ ಜನಕಾತ್ಮಜೆ. ಉತ್ತರಕಾಂಡದ ನಲವತ್ತೇಳನೇ ಸರ್ಗ ಹದಿನೇಳನೇ ಶ್ಲೋಕ ಎಂಬಂತೆ ರಾಮನ ಪರಮಮಿತ್ರ ಬ್ರಾಹ್ಮಣೋತ್ತಮ ಮಹಾಕೀರ್ತಿಶಾಲಿ ಈ ಮಹಾತ್ಮನ ಆಶ್ರಮದಲ್ಲಿ ಸುಖವಾಗಿರು ಎನ್ನುತ್ತಾನೆ. ಆಗ ಸೀತೆ ಪಟ್ಟ ಯಾತನೆಯನ್ನು ವರ್ಣಿಸಿ ಯಾರು? ಅದಕ್ಕೆ ಹೊಣೆಯಾದ ಜನರನ್ನು ಎಷ್ಟು ನಿಂದಿಸಿದರೂ ಕಡಿಮೆ. ನಾನು ಶುದ್ಧಳಾಗಿದ್ದರೂ ರಾಮ ನನ್ನನ್ನು ಕೈಬಿಟ್ಟನೆ. ಇಲ್ಲಿಯ ಮುನಿಗಳಿಗೆ ಮುನಿಪತ್ನಿಯರಿಗೆ ನಾನಿಲ್ಲೇಕೆ ಬಂದೆನೆಂದು ಹೇಗೆ ತಿಳಿಸಲಿ? ರಾಮನಿಗೆ ನಾನು ಬೇಡವಾದೆನೆ ಎನ್ನುತ್ತಾ ಕ್ರಮೇಣ ಧೈರ್ಯ ತಂದುಕೊಂಡು ರಾಮ ಇಂಗಿತವನ್ನು ಅರಿತು ದೊರೆ ಹೇಳಿದಂತೆ ಮಾಡು, ಹೋಗು ಎಂದು ಲಕ್ಷ್ಮಣನಿಗೆ ಅಪ್ಪಣೆ ಮಾಡುತ್ತಾಳೆ. ರಾಮನಿಗೊಂದು ಸಂದೇಶ ಕಳುಹಿಸುತ್ತಾಳೆ. ಪ್ರಭು, ಅಪಕೀರ್ತಿಗಂಜಿ ನೀವು ನನ್ನನ್ನು ಬಿಟ್ಟಿರಿ ಸರಿ, ನಿಮಗೆ ಲೋಕಾಪವಾದ ನಿಮಿತ್ತ ಬಂದ ಕೆಟ್ಟ ಹೆಸರನ್ನು ಪರಿಹರಿಸುವುದು ನನ್ನ ಕರ್ತವ್ಯವೂ ಆಗಿದೆ. ನೀವೇ ನನಗೆ ಗತಿ ಎಂದು. ಯಚ್ಛತೆ ವಚನೀಯಂ ಸ್ಯಾತ್ ಅಪವಾದ ಸಮುತ್ಥತಿಂ.
ಮಯಾ ಹಿ ಪರಿಹರ್ತವ್ಯಂ ತ್ವಂ ಹಿ ಮೇ ಪರಮಾಗತಿ. ನಲವತ್ತೆಂಟನೇ ಸರ್ಗದ ಹದಿಮೂರನೇ ಶ್ಲೋಕ. ಇಲ್ಲಿ ಸೀತೆ ರಾಮ ಹೃದಯ ಅರ್ಥ ಮಾಡಿಕೊಂಡಳು. ತನ್ನನ್ನಗಲಿ ರಾಮ ಸುಖಿಯಾದನೆಂಬ ಭ್ರಾಂತಿ ಅವಳಿಗಿಲ್ಲ. ರಾಮದೂಷಕರಿಗೂ ಆ ಭ್ರಾಂತಿ ಹೋದರೆ ಇಲ್ಲಿನ ತ್ಯಾಗದ ಮರ್ಮ ಹೃದಯ ಮುಟ್ಟುತ್ತದೆ. ಲಕ್ಷ್ಮಣನಿಗೂ ಸಂತೈಸುತ್ತಾಳೆ, ಇವಳು ಗರ್ಭಿಣಿ ಬೇರೆ, ಈ ಸ್ಥಿತಿಯಲ್ಲಿ ಹೇಗೆ ಬಿಟ್ಟು ಹೋಗಲೆಂದು ನೀನು ಅಂಜಬೇಡ. ಮಕ್ಕಳು ಹೊಟ್ಟೆಯಲ್ಲಿರುವುದರಿಂದ ನಾನು ಖಂಡಿತ ಪ್ರಾಣಹತ್ಯೆ ಮಾಡಿಕೊಳ್ಳುವುದಿಲ್ಲ, ಇದನ್ನು ಗಮನಿಸಿ ನೆಮ್ಮದಿಯಿಂದ ಊರಿಗೆ ಹೋಗು ಎನ್ನುತ್ತಾಳೆ. ನಿರೀಕ್ಷ ಮಾದಿಗಚ್ಛತ್ವಂ ಋತುಕಾಲಾತಿವರ್ತಿನೀಂ ಹತ್ತೊಂಬತ್ತನೇ ಶ್ಲೋಕ. ಇಲ್ಲಿ ಮಾ ಎಂಬುದು ನಿಷೇಧಾರ್ಥಕವಲ್ಲ. ನಾನು ಗರ್ಭಿಣಿ ಎಂಬುದನ್ನು ನೋಡಿ ನೀನು ಹೋಗಬೇಡ ಎಂಬುದು ಪ್ರಕರಣದ ಹಿಂದು ಮುಂದಿಗೆ ಹೊಂದದ ಅಪಾರ್ಥ. ಹೇಗಿದ್ದರೂ ಗರ್ಭಿಣಿಯಾಗಿದ್ದೇನೆ, ನನ್ನನ್ನು ನೋಡುತ್ತಾ ಇಲ್ಲೇ ಇರು ಎಂದು ಸೀತೆ ಹೇಳಿದಳೆಂಬುದು ಸಂಸ್ಕೃತ ಬಾರದ ಅಪಾರ್ಥ ದೀಕ್ಷಿತರ ವ್ಯರ್ಥ ಬಲಾತ್ಕಾರದ ಆರೋಪಿತಾರ್ಥ. ಮಾ ಎಂಬುದು ಅಸ್ಮತ್ ಶಬ್ದದ ದ್ವಿತೀಯಾಂತ, ನನ್ನನ್ನು ಎಂದರ್ಥ. ನಾನು ಗರ್ಭವತಿಯಾಗಿರುವುದನ್ನು ನೋಡಿ ಅದರಿಂದ ಪ್ರಾಣ ಕಳೆದುಕೊಳ್ಳುವುದಿಲ್ಲವೆಂಬ ವಿಶ್ವಾಸದೊಡನೆ ಈಗಲೇ ಊರಿಗೆ ಹೋಗು ಎಂಬುದು ನೇರ ಅರ್ಥ ಎಂಬುದರ ಭಾಗವನ್ನು ಇಲ್ಲಿಗೆ ಮುಗಿಸೋಣ. ಲಕ್ಷ್ಮಣನ ನಡೆಯನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.